ಹೇಳ್ರಿ, ನೀವು ಈ ಕಡೆ ಬರ್ರಿ.
ಹಾ,
ಹತ್ತಿರಕ್ಕೆ ಬರಬೇಡ ಮಗನ.
ಸರಿಯಾಗಿ ಹೊಡ್ಕೋರಿ.
ಹಾ, ಹೇಳ್ರಿ.
0 ಹೊಡ್ಕೋರಿ.
ಹಾ ಹಾ, ಹೊಡ್ಕೊಳ್ತೀವಿ.
0 ಎಷ್ಟ್ ಹೊಡ್ಕೊಂಡ್ರಿ?
0. ಹಾ, ಹೇಳ್ರಿ.
ಹಾ,
ಎಷ್ಟು ಲಕ್ಕಿ ನಂಬರ್ ಹೊಡೆದಿರಿ ಅಂತೀನಿ.
3 ಹೊಡ್ಕೊಂಡ್ರಿ.
ನಮ್ಮದು ಮೂರೇ ನಂಬರ, ನಿಮ್ಮದು ಮೂರೇ ನಂಬರ.
ಹಾ,
ಎಷ್ಟು ಕರೆಕ್ಟ್ ಆಗಿ ತಗೊಂಡ್ಬಿಟ್ರಿ ಅಂತೀನಿ.
ಭಾಳ ಕರೆಕ್ಟ್ ಐತಿ.
ಏ ತಮ್ಮ, ನನ್ನ ಮಗಳೇನು ನಿನಕ್ಕಿಂತ ಕಮ್ಮಿ ಅಂತ ತಿಳಿದೇನೋ ಮಗನ? ನೀನು ಲಂಡನ್ದಿಂದ ಮೊಬೈಲ್ ಖರೀದಿ ಮಾಡಿದ್ರು ನನ್ನ ಮಗಳು ಗೋವಾದಿಂದ ಮೊಬೈಲ್ ತಂದು ಫಿಟ್ ಮಾಡಳಲ್ಲ ಮಗನ.
ಯಜಮಾನ್ರ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಅವಂದು ತಗೊಂಡು ಎಲ್ಲಿ ಗುದ್ದಾಡ್ತಿರ್ಬೇಕು ಅವಂದು. ನಂದು ಕೊಟ್ಟಿನಲ್ಲ, ನಾನು ಹೇಳ್ತೀನಿ ನಮ್ಮ ಅಪ್ಪನ ನಂಬರ್ ಹೇಳ.
ಹಾ, ಹೇಳ್ರಿ. ಹಾ, ಹೇಳ್ರಿ. ಹೇಳ್ರಿ ಮತ್ತೆ.
000 ಹೊಡ್ಕೋ.
ಹಾ, ಹೇಳು.
000 ನೋಡಿದ ಒಂದರ ಹೊಡಿ ಅಮರ.
ಹ್ಞೂ, ಹೇಳು. ಹೊಡಿತ ಹೇಳು.
000
ಹಾ, ಹೊಡ್ಕೊ. 3
9 9.
9.
ಹಾ, 9 ಹೊಡ್ಕೊಂಡಿ.
ಹೇಳ ನೀ.
000 000 000.
ಎಂತ ವಿಚಿತ್ರ ನಂಬರ್ ತಗೊಂಡ್ರಿ ನಿಮ್ಮ ಅಪ್ಪ ಅಂತೀನಿ. 9 ಗುದ್ದ ಒಂದು ಭೋಕ. ಎಂತ
ಏ ಮಗನ, ಎಲ್ಲೋ ಮಗನ, ನನ್ನ ನಂಬರ್ಕ ನಿಮ್ಮ ಇಬ್ಬರ ನಂಬರ್ಕ ಬಹಳ ವ್ಯತ್ಯಾಸ ಐತಿ ನೋಡು. ಯಾಕಂದ್ರೆ 9 ಅಂದ್ರೆ ಏನು ತಿಳಿದೀವಿ? 9 0 000 ಅಂದ್ರೆ ಏನಂತ ತಿಳ್ಕೊಂಡಿದ್ದಿ?
ಏನು
ಈ ಶರೀರದೊಳಗಿಂದು 9 ರಂಧ್ರಗಳಿದ್ದಂತೆ. ಆ ರಂಧ್ರಗಳ ಬಗ್ಗೆ ನಿನಗೇನು ಅರ್ಥ? ಹುಚ್ಚ, 9 ರಂಧ್ರಗಳ ಬಗ್ಗೆ ನಿನಗ ಅರ್ಥನೇ ಕೂನಿಲ್ಲ ಅಂದ್ರೆ ನಿನ್ನಂತ ದಡ್ಡನ ಮುಂದೆ ಏನ್ ಹೇಳೋದು? ಏಯ್ ನೋಡು ಮೊಬೈಲ್ ರಾಜ, ನಿನಗೆ ಹೇಳ್ತೀನಿ, ನನ್ನ ಮಗಳ ನಂಬರ್ ಕೊಟ್ಟಾಳ ಅಂತ ತಿಳ್ಕೊಂಡು ಏನಕ್ಕೇನಾರೇ ಫೋನ್ ಹಚ್ಚಿ ಅಥವಾ ತದ್ವಾ ಮಾತಾಡ್ದೆ ಅಂದ್ರ ಮಗನ ನಿನ್ನ ಪರಿಸ್ಥಿತಿ ಚಂದ ಆಗಲ್ಲ ನೋಡು. ಮತ್ತ ಮಗಳ ನಡಿಯನ್ ಹೋಗೋಣ ಮನಿ.
ಏಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ, ನಿಮ್ಮ ಮನೆಗೆ ನಡಿಯಪ್ಪ.
ನೋಡ ಮಗಳ, ನೀನು ಕಾಲೇಜ್ ಹೋಗಿ ಕರೆಕ್ಟ್ ಟೈಮಿಗೆ ಜಲ್ದಿ ಮನೆಗೆ ಬಂದು ಬಿಡು. ಇಲ್ಲ ಕಾಲೇಜ್ ಹೋಗಿ ಏನೋ ಆ ಮಗ ನಿನಗೆ ಏನ್ ನಂಬರ್ ಕೊಟ್ಟನಲ್ಲ 010 ಆ ನಂಬರ್ ಹೊಡ್ಕೊಂತ ಮಾತಾಡ್ಕೊಂತ ನಿಂತೀಯ ನಿನ್ನ ಅವನ.
ಇಲ್ಲ ಯಪ್ಪ.
ನಾ ಹೋಗ್ಲಾ ಮಗಳ? ಹೋಗ್ಲೇ? ನೀನು ಜಾಕ್ಯಾಗ ಬಾ ನೋಡು ಮಗಳ.
ಅಲ್ಲೇ ಪ್ರಿಯಾಂಕಾ, ನಿಮ್ಮ ಅಪ್ಪ ಬಹಳ ಬೆರಿಕೆದನಂತ ಹೇಳ್ತಿ.
ಹಾ
ನಿಂದೂ ಮದುವೆ ಆಗಿಲ್ಲ, ನಂದು ಮದುವೆ ಆಗಿಲ್ಲ, ಎರಡು ಅಂತವೇ ಕೂಡಿ ಅಂದ್ಮೇಲೆ ನಿನಗೊಂದು ಮಾತು ಕೇಳ್ಬೇಕಂತ ಮಾಡೀನಿ.
ಹಾ,
ಸ್ವಲ್ಪ ನಾಚಿಕೆ ಬರ್ತದೆ ಅಷ್ಟೇ.
ಏನು ನಾಚಿಕೆ ಬರಾಕತ್ತೈತ್ಯಾ? ಸ್ವಲ್ಪ ಸ್ವಲ್ಪ ದೂರ ಹೋಗಿ ನನ್ನ ನಂಬರ್ಗೆ ಕಾಲ್ ಮಾಡಿ ಮೊಬೈಲ್ದಾಗ ಹೇಳು.
ಕರೆಕ್ಟ್ ಆಯ್ತು ನಿಮ್ಮ ಮಾತು.
ಭಾಳ ದೂರ ಹೋಗ್ಬೇಡ, ಇಲ್ಲಿ. ಹಲೋ.
ಹಲೋ.
ಹಲೋ, ಯಾರು?
ಹಲೋ.
ಹಲೋ, ಕೌನ್ ಬೋಲ್ತೆ?
ಹಲೋ, ರಾಜು ಬೋಲ್ತೆ.
ಕೌನ್ ಪಾಯ್ಜೆ?
ನಿಧಿ
ಹಾ ರಾಜಾ,
I love you,
ಕಿವಿಗಿಡಿ mobile.
I love you.
Raja, I love you too. ಕೇಳಿಸ್ತು?